ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯರೇ, ವಂದನೆಗಳು, ಅಭಿನಂದನೆಗಳು. ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಈಗಾಗಲೇ ಒಬ್ಬರ ಸಹೃದಯರು ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ನಿತ್ಯ ದೇವರ ಪೂಜೆಯಲ್ಲಿ ಮಡಿಯ ಆಚಾರ ಯಾವ ರೀತಿ ಇರಬೇಕು, ಮಡಿಯ ಅನುಷ್ಠಾನದಿಂದ ದೇವರತ್ತ ಮನಸ್ಸು ವಾಲಿದ್ರೆ ಸಂತೋಷ, ಅದನ್ನು ಬಿಟ್ಟು ಮನಸ್ಸು ವ್ಯಗ್ರ ಆಯಿತು ಅಂದಾದರೆ ಏನು ಪ್ರಯೋಜನ ಎಂಬ ಪ್ರಶ್ನೆಯನ್ನು ಒಬ್ಬರು ಸಹೃದಯರು ಕೇಳಿದ್ದಾರೆ. ಉತ್ತಮವಾದಂತಹ ಪ್ರಶ್ನೆ. ಮಡಿ ಎಂಬುದು ಮಡಿಭೂಷಾಯಾಮ್ ಎಂಬುದಾಗಿ ಸಂಸ್ಕೃತದ ನಿಷ್ಪತ್ತಿಯಿಂದ ಹೊರಡಿರತಕ್ಕಂತಹ ಶಬ್ದ. ಮಡಿ ಎಂಬುದು ನಮ್ಮ ದೇಹಕ್ಕೆ, ನಮ್ಮ ಆಚಾರಕ್ಕೆ, ನಮ್ಮ ಅನುಷ್ಠಾನಕ್ಕೆ ಭೂಷಣವಾಗಿರಬೇಕೇ ವಿನಃ ಅದು ವಿದೂಷಣ ಅಂತ ಆಗಬಾರದು. ಯಾಕೆ ಅಂತ ಕೇಳಿದ್ರೆ, ನಿತ್ಯ ದೇವರ ಪೂಜೆ, ಪುನಸ್ಕಾರ, ಭಜನೆ ಅಥವಾ ದೇವಸ್ಥಾನಕ್ಕೆ ಹೋಗುವಿಕೆ, ಗುರುಗಳ ಬಳಿಗೆ ಹೋಗುವಾಗ, ದೇವರ ಬಳಿಗೆ ಹೋಗುವಾಗ, ಅಥವಾ ನಮ್ಮ ಮನೆಯಲ್ಲಿಯೇ ನಾವೊಂದು ದೇವರ ಅನುಷ್ ಭಜನೆ, ಸಂಕೀರ್ತನೆ ಇತ್ಯಾದಿ ಕರ್ಮ, ಸ್ತೋತ್ರ, ಪಾರಾಯಣ ಇತ್ಯಾದಿಗಳಿಗೆ ಕೂತಕ್ಕಂತಹ ಸಂದರ್ಭದಲ್ಲಿ ನಾವು ನಮ್ಮ ಮನಸ್ಸು ಪ್ರಫುಲ್ಲಿತವಾಗಿ ಇರುವುದಕ್ಕೋಸ್ಕರ, ಅಂದ್ರೆ ಒಂದು ಫ್ರೆಶ್ನೆಸ್ ಅನ್ನು ಅನುಭವಿಸುವುದಕ್ಕೋಸ್ಕರ ಯಾವ ರೀತಿಯ ಪೂರ್ವ ತಯಾರಿಯನ್ನು ಮಾಡಿಕೊಳ್ತೇವೋ ಅದಕ್ಕೆ ಮಡಿ ಅಂತ ಹೆಸರು. ಸಮಾಜದಲ್ಲಿ ಕೆಲವು ತಪ್ಪು ಕಲ್ಪನೆಗಳಿದ್ದಾವೆ. ಈ ಮಡಿ ಎಂಬುದು ಬ್ರಾಹ್ಮಣರಿಗೆ ಸಂಬಂಧಪಟ್ಟದ್ದು, ಪುರೋಹಿತ ಶಾಹಿಗಳು ಹಿಡ್ಕೊಂಡು ಬಂದದ್ದು ಅಂತ. ಇದು ಸರ್ವಥಾ ತಪ್ಪು ಅಭಿಪ್ರಾಯ. ನಿಜವಾಗಿ ಮಡಿ ಎಂಬಂತಹ ಶಬ್ದಕ್ಕೆ ಅರ್ಥ ಸ್ವಚ್ಛತೆ ಅಂತ, ಡಿಸಿಪ್ಲಿನ್. ಇದನ್ನು ಯಾರು ಬೇಕಾದರೂ ಅನುಷ್ಠಾನ ಮಾಡಬಹುದು, ಕೇವಲ ಬ್ರಾಹ್ಮಣರು ಮಾತ್ರ ಅಲ್ಲ. ಇನ್ನು ಮಡಿಯ ಆಚರಣೆ ಹೇಗೆ ಮಾಡಬೇಕು ಅಂತ ಕೇಳಿದ್ರೆ ಅದಕ್ಕೆ ಇದಮಿತ್ತಮಾಕಾರಕ ಒಂದು ನಿಯಮವನ್ನು ಹೇಳಲಿಕ್ಕೆ ಬರುವುದಿಲ್ಲ, ಶಾಸ್ತ್ರವಾಕ್ಯಗಳಿಲ್ಲ. ಒಬ್ಬೊಬ್ಬರ ಮಡಿ ಒಂದೊಂದು ತೆರನಾದದ್ದು. ಕೆಲವರಿಗೆ ಒಗೆದು ಹಾಕಿದಂತಹ ಬಟ್ಟೆ, ಅದು ಗಾಡ್ರೇಜಿಂದ ತೆಗೆದರೂ ಕೂಡ ಒಗೆದು ಹಾಕಿರುವ ಕಾರಣ, ಇಟ್ಟಿರುವ ಕಾರಣ ಅದು ಮಡಿ. ಇನ್ನು ಕೆಲವರಿಗೆ ಒದ್ದೆ ಬಟ್ಟೆಯನ್ನು ಉಟ್ಟುಕೊಂಡ್ರೆಯೇ ಮಡಿ. ಇನ್ನು ಕೆಲವರಿಗೆ ಅಗಸ ಒಗೆದು ತಂದು ಕೊಟ್ಟ ಬಟ್ಟೆ ಮಡಿ, ಆದ ಕಾರಣ ಅವನಿಗೆ ಮಡಿವಾಳ ಅಂತ ಹೆಸರು. ಇನ್ನು ಕೆಲವರಿಗೆ ಒದ್ದೆ ಮಾಡಿ ಒಣ ಹಾಕಿ ಆಮೇಲೆ ಅದನ್ನು ತೆಗೆದು ಉಟ್ಟುಕೊಂಡ್ರೆ ಅದು ಮಡಿ. ಈ ರೀತಿಯಾಗಿ ಮಡಿಯ ಕಾನ್ಸೆಪ್ಟ್ ಒಬ್ಬೊಬ್ಬನ ದೃಷ್ಟಿಯಲ್ಲಿ ಒಂದೊಂದು ರೀತಿ ಇದೆ. ಕೆಲವರು ಹೊಸ ಬಟ್ಟೆಯನ್ನು ಧರಿಸಿಕೊಂಡು ಅದು ಮಡಿ ಅಂತ ಭಾವಿಸುವರಿದ್ದಾರೆ. ಅದು ಅವರ ಮನಃಪೂತಂ ಸಮಾಚರೆ, ಅವರವರ ಮನಸ್ಸಿಗೆ ಯಾವುದರ ಧಾರಣೆಯಿಂದ ನಾನು ಶುದ್ಧವಾಗಿದ್ದೇನೆ ಎಂಬ ಭಾವ ಉಂಟಾಗ್ತದೋ ಅದು ಮಡಿ ಅಂತ ಕರೆಸಿಕೊಳ್ಳುತ್ತದೆ. ದೇವಸ್ಥಾನಕ್ಕೆ ಹೋಗುವಾಗ ನಾವು ಕೈಕಾಲು ತೊಳ್ಕೊಂಡು, ಶಾರೀರಿಕವಾದಂತಹ ಮಲವನ್ನೆಲ್ಲ ಕಳಕೊಂಡು, ಸ್ವಚ್ಛವಾದ ಬಟ್ಟೆಯನ್ನುಟ್ಟುಕೊಂಡು, ಪ್ರಫುಲ್ಲಿತ ಪ್ರಸನ್ನತೆಯಿಂದ ಕೂಡಿದ ಮನಸ್ಸಿನ ದೇವಸ್ಥಾನಕ್ಕೆ ಹೋಗ್ತೇವೆ, ಅದು ಮಡಿ. ಮನೆಯಲ್ಲಿ ದೇವರ ಪೂಜಾದಿಗಳನ್ನು ಮಾಡುವಾಗ ಸ್ವಚ್ಛತೆಯನ್ನು ಕಾಪಾಡಿಕೊಂಡು, ಸ್ವಚ್ಛತೆಯನ್ನು ಪಾಲನೆ ಮಾಡಿಕೊಂಡು ದೇವರ ಪೂಜೆಯಲ್ಲಿ ತೊಡಗಿಕೊಳ್ತೇವೆ, ಅದು ಮಡಿ. ಈ ಮಡಿಯ ಹೆಸರಿನಲ್ಲಿ ಒಂದು ವೇಳೆ ಮನಸ್ಸು ವ್ಯಗ್ರ, ನಿಮ್ಮ ಪ್ರಶ್ನೆಯ ಹಾಗೆ ಮನಸ್ಸು ವ್ಯಗ್ರ ಆಯಿತು ಅಂತ ಆದ್ರೆ ಅದು ಮಡಿ ಅಂತ ಆಗುವುದೇ ಇಲ್ಲ, ಅದು ಶುದ್ಧ ಮೈಲಿಗೆ ಅಂತ ಅರ್ಥ.
ಯಾವಾಗಲೂ ಮನಸ್ಸು ಶಾಂತತೆಯಿಂದ ಪ್ರಸನ್ನತೆಯಿಂದ ಭಗವಂತನತ್ತ ನೆಟ್ಟ ಮನಸ್ಸುಳ್ಳವನಾಗಿ ಮಾಡತಕ್ಕಂತಹ ಪೂಜೆಗೆ ಯಾವುದು ಸಹಕಾರಿಯಾಗ್ತದೋ, ಯಾವ ಶಿಸ್ತು ಯಾವ ಸ್ವಚ್ಛತೆ ಸಹಕಾರಿಯಾಗ್ತದೋ ಅದು ಮಡಿ ಅಂತ ಕರೆಸಿಕೊಳ್ಳುತ್ತದೆ. ಅದರ ಅನುಷ್ಠಾನ ಸಮಾಜದ ಪ್ರತಿಯೊಬ್ಬನಿಗೂ ಸಂಬಂಧಪಟ್ಟದಾಗಿರ್ತದೆ. ಕೇವಲ ದೇವರ ಪೂಜೆಯ ಹೊತ್ತಿನಲ್ಲಿ ಮಾತ್ರ ಅಲ್ಲ, ದೇವ ಗುರುಗಳನ್ನು ಭೇಟಿಯಾಗುವಾಗ, ಊಟ ತಿಂಡಿ ತೀರ್ಥಗಳನ್ನು ಸ್ವೀಕರಿಸುವ ಸಮಯಗಳಲ್ಲಿ ನಾವು ಪಂಚಾಂಗಗಳನ್ನು ಶುದ್ಧಗೊಳಿಸಿಕೊಂಡು ದೇವರ ಬಳಿಗೆ ಹೋಗುವಾಗ ಸಹಜವಾಗಿಯೇ ಸ್ನಾನಾದಿಗಳನ್ನು ಮಾಡಿಕೊಂಡು ಹೋಗ್ತೇವೆ. ತಿಂಡಿ ತೀರ್ಥ ಸ್ವೀಕಾರ ಊಟದ ಸಮಯದಲ್ಲಿ ಪಂಚಾಂಗ ಅಂದರೆ ಎರಡು ಕೈ ಎರಡು ಕಾಲು ಮುಖವನ್ನು ಚೆನ್ನಾಗಿ ತೊಳೆದುಕೊಂಡು ಶುದ್ಧೀಕರಿಸಿಕೊಂಡು ಒಂದು ಸ್ವಚ್ಛತೆಯನ್ನು ಅನುಭವಿಸಿಕೊಂಡು ಪ್ರಸನ್ನತೆಯಿಂದ ಮಾಡತಕ್ಕಂತಹ ಊಟ ಯಾವ ರೀತಿ ಮೈ ಮನಸ್ಸಿಗೆ ಹಿತವನ್ನುಂಟು ಮಾಡ್ತದೋ ಅದೇ ರೀತಿ ಸಮಗ್ರ ದೇಹದ ಸ್ವಚ್ಛತೆಯ ಜೊತೆಗೆ ಮಾಡಿರತಕ್ಕಂತಹ ಪೂಜೆ ಪುನಸ್ಕಾರಗಳು ಪ್ರಾರ್ಥನಾದಿಗಳು ಇದು ದೇವರಿಗೆ ತಲುಪುತ್ತದೆ. ಅದರಿಂದ ದೇವರ ವಿಶೇಷ ಅನುಗ್ರಹ ನಮಗೆ ಪ್ರಾಪ್ತವಾಯಿತು ಎಂಬ ಭಾವದಿಂದ ನಾವು ಪ್ರಸನ್ನರಾಗುತ್ತೇವೆ. ಇದು ಮಡಿವಂತಿಕೆಯ ಮಡಿ ಆಚರಣೆಯ ಮುಖ್ಯ ಉದ್ದೇಶ. ನಮ್ಮ ಪ್ರಶ್ನೆಯ ಹಾಗೆ ಮಡಿಯ ಹೆಸರಿನಲ್ಲಿ ಮನಸ್ಸು ವ್ಯಗ್ರ ಆಯಿತು, ಉಗ್ರ ಆಯಿತು ಅಂತಾದರೆ ಅದು ಶುದ್ಧ ಮೈಲಿಗೆ ಅಂತಲೇ ಅರ್ಥ. ಅಂತಹ ಮಡಿಯ ಆಚರಣೆಯಿಂದ ಯಾವ ದೇವರು ನಮ್ಮ ಮೇಲೆ ಪ್ರಸನ್ನರಾಗುವುದಿಲ್ಲ ಅಂತ ಹೇಳಿ ಮೊದಲನೆಯ ಪ್ರಶ್ನೆಗೆ ಉತ್ತರವನ್ನು ಕೊಡುವ ಪ್ರಯತ್ನವನ್ನು ಮಾಡಿದ್ದೇನೆ. ಎರಡನೆಯದಾಗಿ ಜ್ಯೋತಿಷ್ಯದ ಬಗ್ಗೆ ಕೇಳಿದ್ದೀರಿ. ಈ ಪ್ರಶ್ನೆ ಬಹಳ ಆ ಯಾವ ರೀತಿ ಅದಕ್ಕೆ ವ್ಯಾಖ್ಯಾನ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಕಾರಣ, ಜ್ಯೋತಿಷ್ಯ ಅಂತ ಹೇಳಿದ ತಕ್ಷಣ ಫಲಭಾಗವನ್ನು ಚಿಂತನೆ ಮಾಡುವುದು ಮಾತ್ರ ಅಲ್ಲ. ಜ್ಯೋತಿಷ್ಯ ಶಬ್ದಕ್ಕೆ ಅರ್ಥ ಸೂರ್ಯ ಚಂದ್ರರ ಕ್ರಮ ವ್ಯತ್ಯಾಸದಿಂದ ಕಾಲಗಣನೆಯನ್ನು ಮಾಡುವುದು. ಒಂದು ಅರ್ಥದಲ್ಲಿ ಸುಲಭವಾದ ಭಾಷೆಯಲ್ಲಿ ಹೇಳಬೇಕಾದರೆ ಖಗೋಳಶಾಸ್ತ್ರ. ಜ್ಯೋತಿಷ್ಯ ಅಂತ ಹೇಳಿದರೆ ಖಗೋಳಶಾಸ್ತ್ರ. ಅಂದರೆ ಇವತ್ತಿನ ಕಾನ್ಸೆಪ್ಟಿನಲ್ಲಿ ನೀವು ನಿಮ್ಮ ಪ್ರಶ್ನೆ ಬಂದಿದೆ, ಅದಕ್ಕೆ ಉತ್ತರಿಸಬೇಕು ಅಂತಾದರೆ ಸಾಧ್ಯವಾದರೆ ವರ್ಷಕ್ಕೆ ಒಮ್ಮೆ ನಿಮ್ಮ ಜನ್ಮದಿನ ಜನ್ಮ ನಕ್ಷತ್ರದಂದು ಹರಿಗುರುಗಳನ್ನು ಭೇಟಿಯಾಗಿ ದೇವಸ್ಥಾನಗಳಿಗೆ ಹೋಗಿ ದೇವರ ದರ್ಶನವನ್ನು ಮಾಡಿಕೊಂಡು ಒಬ್ಬ ಉತ್ತಮ ಜ್ಯೋತಿಷ್ಕನ ಬಳಿಗೆ ಹೋಗಿ ಈ ವರ್ಷದ ನನ್ನ ಭವಿಷ್ಯ ಅಥವಾ ಈ ವರ್ಷದಲ್ಲಿ ನನಗೆ ಯಾವುದೇ ರೀತಿಯ ದುಷ್ಟಾರಿಷ್ಟಗಳು ನನ್ನನ್ನು ಕಾಡತಕ್ಕಂತಹ ಪ್ರಸಂಗ ಇದೆಯೋ ಎಂಬುದಾಗಿ ವಿಮರ್ಶಿಸಿ ಅದಕ್ಕೆ ಸೂಕ್ತವಾದಂತಹ ಪರಿಹಾರಗಳನ್ನು ಮಾಡಿಕೊಳ್ಳುವುದು. ಇದೇ ಎಂದಾದಲ್ಲಿ ಪರಿಹಾರವನ್ನು ಮಾಡಿಕೊಂಡು, ಇಲ್ಲವೆಂದಾದಲ್ಲಿ ಅದಕ್ಕೆ ಭಗವಂತನಿಗೆ ಕೃತಜ್ಞತೆಯನ್ನು ಅರ್ಪಿಸುವ ಮುಖಾಂತರ ಜ್ಯೋತಿಷ್ಕನ ಸಂಪರ್ಕವನ್ನು ಸಾಧಿಸಬೇಕು. ಒಂದು ಮಾತು ನಾವು ಸದಾ ನೆನಪಲ್ಲಿ ಇಟ್ಕೊಳ್ಬೇಕು. ಜ್ಯೋತಿಷ್ಕ ಅಂತ ಹೇಳುವಾಗ ಆತ ನಮಗೊಬ್ಬ ಫ್ಯಾಮಿಲಿ ಡಾಕ್ಟರ್ ಇದ್ದ ಹಾಗೆ. ಒಬ್ಬ ಜ್ಯೋತಿಷ್ಕನನ್ನು ಹಿಡ್ಕೊಂಡು ಅವನ ಬಳಿಗೆ ಹೋಗಿ ನಾವು ಜಾತಕವನ್ನು ತೋರಿಸುವಾಗ ಅಥವಾ ಪ್ರಶ್ನೆಯನ್ನು ಕೇಳುವಾಗ ಅವ ಹೇಳಿದ ಫಲಗಳು ನಮ್ಮ ಅನುಭವಕ್ಕೆ ಬರಲಿಲ್ಲ ಅಥವಾ ನಮಗೆ ಬೇಕಾದ ವಾಕ್ಯವನ್ನು ಅವ ಕೊಡಲಿಲ್ಲ ಎಂಬ ಮಾತ್ರಕ್ಕೆ ಅವ ಸರಿ ಇಲ್ಲ ಅಂತ ತೀರ್ಮಾನಿಸಿಕೊಂಡು ಮತ್ತೊಬ್ಬನ ಬಳಿಗೆ ಹೋಗುವುದು, ಅವನು ಹೇಳಿದ್ದು ಸರಿಯಾಗಿಲ್ಲ ಅಂತ ಮತ್ತೊಬ್ಬನ ಬಳಿಗೆ ಹೋಗುವುದು, ಈ ರೀತಿ ಮಾಡುವುದರಿಂದ ಯಾವ ಜ್ಯೋತಿಷ್ಕರು ಹೇಳಿದ ಫಲವೂ ಸಿದ್ಧಿಸುವುದಿಲ್ಲ. ನಾವು ಜ್ಯೋತಿಷ್ಕರನ್ನು ಪರೀಕ್ಷೆ ಮಾಡಿದ ಹಾಗೆ ಆಯಿತೇ ವಿನಃ ನಮ್ಮ ದೋಷದ ಪರಿಮಾರ್ಜನೆಗೋಸ್ಕರ ಜ್ಯೋತಿಷ್ಕರ ಬಳಿಗೆ ಹೋದ ಹಾಗೆ ಆಗಲಿಲ್ಲ.
ಆ ಸಮಯದಲ್ಲಿ ನಾವು ಏನು ಮಾಡಬೇಕು? ನಮ್ಮ ಮೊದಲ ಆಯ್ಕೆಯೇ ಸರಿಯಾದದ್ದಾಗಿರಬೇಕು. ಯಾವಾಗಲೂ ಜ್ಯೋತಿಷ್ಕನನ್ನು ಆರಿಸಿಕೊಳ್ಳುವಾಗ ಅನೇಕ ಹೋರ ತತ್ವಜ್ಞ ಪಂಚಸಿದ್ಧಾಂತ ಕೋವಿದ ಆ ಮಂತ್ರಸಿದ್ಧ ಊಹಾಪೋಹ ಪಟುಹು ಜಾನಾತಿ ಜಾತಕಂ ಅಂತ ಜ್ಯೋತಿಷ್ಕನ ಬೇರೆ ಬೇರೆ ಲಕ್ಷಣಗಳನ್ನು ಹೇಳ್ತಾರೆ. ಉತ್ತಮವಾಗಿ ಜ್ಯೋತಿಷ್ಶಾಸ್ತ್ರವನ್ನು ಅಧ್ಯಯನ ಮಾಡಿದವ ಯಾರಿದ್ದಾನೆ ಎಂಬುದಾಗಿ ತಿಳಿದುಕೊಂಡು, ಅವ ಹೇಳಿದ ಇವ ಹೇಳಿದ, ಅಲ್ಲಿಗೆ ಹೋದರೆ ಒಳ್ಳೆದಾಗ್ತದೆ, ಇಲ್ಲಿಗೆ ಹೋದರೆ ಒಳ್ಳೆದಾಗ್ತದೆ ಎಂಬಂತ ಅವರಿವರ ಮಾತನ್ನು ಕೇಳಿ ಅಲ್ಲ, ಉತ್ತಮ ಜ್ಯೋತಿಷ್ಶಾಸ್ತ್ರವನ್ನು ಚೆನ್ನಾಗಿ ಶಾಸ್ತ್ರೋಕ್ತ ರೀತಿಯಲ್ಲಿ ಅಧ್ಯಯನ ಮಾಡಿದ ಒಬ್ಬ ಜ್ಯೋತಿಷ್ಕ ಯಾರಿದ್ದಾನೆ ಎಂದು ತಿಳಿದುಕೊಂಡು ಅಂತಹ ಜ್ಯೋತಿಷ್ಕನನ್ನು, ನಮ್ಮಲ್ಲಿ ಕುಲ ಪುರೋಹಿತರು ಅಂತ ಇದ್ದಾರೆ, ಅವರನ್ನು ಬಿಟ್ಟು ಮತ್ತೊಬ್ಬ ಪುರೋಹಿತರನ್ನು ಕರೆಯುವ ಹಾಗೆ ಇಲ್ಲ. ಕರೆಯುವ ಪರಿಸ್ಥಿತಿ ಬಂದರೆ ಕುಲಪುರೋಹಿತರ ಅನುಮತಿಯನ್ನು ಪಡ್ಕೊಂಡು ಕರಿಬೇಕು. ಅದೇ ರೀತಿಯಲ್ಲಿ ಜ್ಯೋತಿಷ್ಕನನ್ನು ಕೂಡ ಒಬ್ಬ ಉತ್ತಮ ಜ್ಯೋತಿಷ್ಕನನ್ನು ಆಯ್ಕೆ ಮಾಡಿಕೊಂಡು, ಇವ ನಮ್ಮ ಫ್ಯಾಮಿಲಿ ಡಾಕ್ಟರ್ ಇದ್ದ ಹಾಗೆ ಫ್ಯಾಮಿಲಿ ಆಸ್ಟ್ರಾಲಜರ್ ಎಂಬ ಭಾವದಿಂದ ಯಾವುದೇ ಕಷ್ಟದ ವಿಷಮ ಪರಿಸ್ಥಿತಿಯಲ್ಲೂ ಅವನನ್ನೇ ಸಮೀಪಿಸಿ ಅವನಿಂದಲೇನೆ ನಾವು ಪರಿಹಾರಗಳನ್ನು ತಿಳಿದುಕೊಳ್ಳುವುದು, ತನ್ಮುಖೇನ ಪ್ರಾಯಶ್ಚಿತ್ತಾದಿಗಳನ್ನು ಶಾಂತಿಗಳನ್ನು ಮಾಡಿಕೊಳ್ಳುವುದು ಉತ್ತಮ ಕಲ್ಪ ಅಂತ ನನ್ನ ಅನಿಸಿಕೆ. ಇನ್ನು ಯಾವಾಗ ಹೋಗಬೇಕು ಅಂತ ಕೇಳಿದ್ರೆ ಇದು ಉತ್ತರಿಸುವುದು ಕಷ್ಟ. ನಾವು ವೈದ್ಯರ ಬಳಿಗೆ ಯಾವಾಗ ಹೋಗಬೇಕು ಅಂತ ಕೇಳಿದ್ರೆ, ನಮಗೆ ಅನಾರೋಗ್ಯ ಬಂದಾಗ ಸಹಜವಾಗಿ ವೈದ್ಯರ ಬಳಿಗೆ ಹೋಗ್ತೇವೆ. ಅದೇ ರೀತಿ ನಮ್ಮ ಜೀವನದಲ್ಲಿ ಏನಾದರೂ ಏರುಪೇರು ಉತ್ಪಾತಗಳು ಕಂಡು ಬಂದಾಗ, ದುಶ್ಶಕುನಗಳು ಎದುರಾದಾಗ, ಕಷ್ಟಗಳು ಬಂದಾಗ, ಯಾಕೆ ಹೀಗಾಯಿತು, ಸಹಜವಾಗಿಯೇ ಪ್ರಾಕೃತಿಕವಾಗಿಯೇ ಬಂದದ್ದು ಅಂತಾದರೆ ನಾವು ಪರಿಹಾರವನ್ನು ಮಾಡಿಕೊಳ್ಳಬಹುದು. ನಮಗೆ ತಿಳಿಯದ ರೀತಿಯಲ್ಲಿ ಅಚಾನಕ್ಕಾಗಿ ಬಂದಂತಹ ಉತ್ಪಾತಗಳು, ಏರುಪೇರುಗಳು, ಏಳು ಬೀಳುಗಳು ಉಂಟಾದಾಗ ಸಹಜವಾಗಿ ನಾವು ಅಂತಹ ಸಂದರ್ಭದಲ್ಲಿ ಒಬ್ಬ ಜ್ಯೋತಿಷ್ಕನನ್ನು ಸಮೀಪಿಸಬೇಕಾಗ್ತದೆ. ಅವನಲ್ಲಿ ಅದರ ಮರ್ಮವನ್ನು ಅರಿತು ಅದಕ್ಕೆ ಬೇಕಾದ ಕರ್ಮವನ್ನು ಮಾಡಿಕೊಳ್ಳಬೇಕಾಗ್ತದೆ. ಅಂತಹ ಯಾವುದೇ ಉತ್ಪಾತಗಳು ಇಲ್ಲ ಅಂತಾದರೆ ನಾನು ಮೊದಲು ಹೇಳಿದ ಹಾಗೆ ವರ್ಷಕ್ಕೆ ಒಮ್ಮೆ ಒಬ್ಬ ಜ್ಯೋತಿಷ್ಕನನ್ನು, ಉತ್ತಮ ಜ್ಯೋತಿಷ್ಕನನ್ನು ಸಮೀಪಿಸಿ ಅವನ ಬಳಿ ಆ ವರ್ಷದ ಗತಾಗತ ಫಲಗಳನ್ನು ತಿಳಿದುಕೊಂಡು ಅದಕ್ಕೆ ಬೇಕಾದಂತಹ ಕರ್ಮಾಂಗಗಳ ಮುಖಾಂತರ ಪ್ರಾಯಶ್ಚಿತ್ತಾದಿಗಳನ್ನು ಮಾಡಿಕೊಂಡು ಯಾವುದೇ ದೋಷಗಳಿಲ್ಲ, ಸಮಸ್ಯೆಗಳಿಲ್ಲ ಎಂದಾದಲ್ಲಿ ಭಗವಂತನಿಗೆ ಕೃತಜ್ಞತೆಗೋಸ್ಕರ ಮತ್ತೊಂದು ಸಾಷ್ಟಾಂಗ ನಮಸ್ಕಾರವನ್ನು ಅಥವಾ ಯಾವುದಾದರೂ ಸೇವೆಯನ್ನು ಕೊಡುವ ಮುಖಾಂತರ ನಮ್ಮ ಭವಿಷ್ಯವನ್ನು ಸುಲ ಸುಗಮವಾಗಿ ರೂಪಿಸಿಕೊಳ್ಳಬಹುದು ಎಂಬುದಾಗಿ ಶಾಸ್ತ್ರದ ಅಭಿಪ್ರಾಯ ಅಂತ ನನ್ನ ಅಧ್ಯಯನಕ್ಕನುಗುಣವಾಗಿ ಉತ್ತರಿಸಿದ್ದೇನೆ. ಧನ್ಯವಾದಗಳು.